ಈಗ ವಕ್ಫ್ ಬೋರ್ಡ್ ರೈತರು ಎಲ್ಲ ಆಸ್ತಿಗಳು ತಮ್ಮದೇ ಅಂತ ಹೇಳಿ ಆರ್ಟಿಸನ್ ಕಾಣ್ತಾ ಇದೆ. ರೈತ ಮುಖಂಡರಾಗಿದ್ದೇನೆ.
ಒಂದು ರೈತರು ಇವತ್ತು ಆತಂಕದ ಸಂದರ್ಭದಲ್ಲಿ ಅವರೇ. ರಾಜ್ಯ ಸರ್ಕಾರ ಒಂದು ಸೂಚನೆ ಕೊಟ್ಟಿತ್ತು, ಯಾವುದು ಒಪ್ಪಂದ ಅಂತ ಬರ್ದಿದ್ದಾರೆ, ಅದು ಯಾವ್ದನ್ನು ಇರೋದನ್ನ ರದ್ದು ಮಾಡಿ ಅಂತ ಆದೇಶ ಮಾಡಿತ್ತು. ಸರ್ಕಾರಕ್ಕೆ ಏನಾದ್ರು ಕಿಂಚಿತ್ತು ರೈತರ ಬಗ್ಗೆ ಗೌರವ ಇದ್ರೆ ಅವರು ಇದನ್ನ ಕೆಲವರು ರದ್ದು ಮಾಡೋರೆ, ಕೆಲವರು ರದ್ದು ಮಾಡಿಲ್ಲ. ಬಹಳಷ್ಟು ಶ್ರೀರಂಗಪಟ್ಟಣದಲ್ಲಿ ಕಿರಂಗೂರ್ ಸರ್ವೆ ನಂಬರು ಪಟ್ನಾ ಟೌನ್ ವ್ಯಾಪ್ತಿ ಒಳಗಡೆ 14ರಿಂದಲೂ ಇರುವಂತದ್ದಿದೆ. ಇದನ್ನ ರದ್ದುಪಡಿಸಲಿಲ್ಲ ಅಂತ ಹೇಳಿದ್ರೆ ರೈತರ ನೆರವಿಗೆ ಬರುವಂತ ವಿಚಾರದಲ್ಲಿ ಪ್ರಸ್ತುತ ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಅದು ವಿಷ ಕೊಟ್ಟಿದೆ ಅಂತ ಹೇಳ್ಬೋದು. ಇದ್ರ ರಾಜಕಾರಣ ನಾನು ವಿಚಾರ ಮಾತಾಡಲ್ಲ. ಕಾಂಗ್ರೆಸ್ ವಿಶೇಷವಾಗಿ ಈ ವಿಚಾರದಲ್ಲಿ ಯಾರನ್ನೋ ಓಲೈಕೆ ಮಾಡಕ್ ಹೋಗಿ ರೈತರ ಪಾಲ್ಗೆ ವಿಷ ಕೊಡುವಂತ ಕೆಲಸ ಮಾಡ್ತಾ ಇದೆ. ಇದನ್ನ ಯಾವ ರೈತರಿಗೆ ತೊಂದರೆ ಆಗಿದೆ ಆ ರೈತ ಮಾತ್ರ ಅಲ್ಲ, ಆ ರೈತನ ಜೊತೆಲಿ ಇನ್ನುಳಿದಂತ ಎಲ್ಲಾ ರೈತರು ಸಹಕಾರ ಮಾಡ್ತೀವಿ. ದೊಡ್ಡ ರೀತಿ ಆಂದೋಲನ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಖಂಡಿತ ಆಗುತ್ತೆ.
ಸರ್ಕಾರಿ ಜಾಗಗಳು, ಸರ್ಕಾರಿ ಕಟ್ಟಡಗಳು ಕೂಡ ವಕ್ಫ್ ಆಸ್ತಿ ಅಂತ ಇದೆ.
ಹೌದು ನಾನು ಹೇಳೋದು ಈಗ ಒಂದು ಇಲ್ಲಿ ಮ್ಯೂಸಿಯಂ, ಶ್ರೀರಂಗಪಟ್ಟಣ ಮ್ಯೂಸಿಯಂ, ಸಂತೆ ಮೈದಾನ, ಮದ್ದಿನ ಮನೆ, ಇವೆಲ್ಲ ಪೂರ್ವದಿಂದ ಇರುವಂತದ್ದು.
ಮದ್ದಿನ ಮನೆ,
ನಾನು ಒಂದು ನೇರವಾಗಿ ಕೇಳ್ತೇನೆ, ವಕ್ಫ್ ಬೋರ್ಡ್ಗೆ ನೀವು ಕೊಡೋದಾದ್ರೆ ನನ್ನ ಖಾತೆ ಬರ್ದು ನಾನು ಚೇಂಜ್ ಮಾಡಿಸ್ಬೇಕಾದ್ರೆ DC ತಾವ ತಹಸೀಲ್ದಾರ್ ತಾವ ಹೋಗಂಗಿಲ್ಲ. ವಕ್ಫ್ ಬೋರ್ಡ್ನ ಒಂದು ಬೋರ್ಡ್ ಹತ್ರ ಹೋಗ್ಬೇಕು. ಆ ಬೋರ್ಡ್ ಹತ್ರ ಹೋಗ್ಬಿಟ್ಟು ನನಗೆ ಈ ಭೂಮಿ ಹೆಂಗ್ ಬಂತು ಅಂತ ಅವ್ರ ಮುಂದೆ ಹೇಳಿ ಅವರಿಂದ ನಾನು ಅದನ್ನ ರಿಯಾಯಿತಿ ಪಡ್ಕೊಳ್ಳೋಂಥದ್ದು ಅಥವಾ ನ್ಯಾಯ ಪಡ್ಕೊಳ್ಳೋಂಥದ್ದು ಇದೆ. ಕುರಿ ಕಡಿಯಂತ ಹೋಗ್ಬಿಟ್ಟು ನ್ಯಾಯ ಕೇಳ್ದಂಗೆ, ಕಡಿಬೇಡ ಅಂತ ಕೇಳ್ದಂಗೆ. ಬಹುಶಃ ಈ ಸಂವಿಧಾನದಲ್ಲಿ ಇರುವಂತ ಅಧಿಕಾರನ ಕಿತ್ತು ವಕ್ಫ್ ಬೋರ್ಡ್ ಕೊಡುವಂಥದ್ದು ಕಾಂಗ್ರೆಸ್ ಸಂಸ್ಕೃತಿಯಾಗಿದೆ. ಆ ಕಾಂಗ್ರೆಸ್ ಸಂಸ್ಕೃತಿ ನೇರವಾಗಿ ಹೇಳ್ತಾ ಇದ್ದೀನಿ, ರಾಜಕಾರಣ ಹುಡುಕ್ತಾ ಇಲ್ಲ ನಾನು. ಅವ್ರಿಗೆ ಏನಾದ್ರು ಈಗಲೂ ಇದ್ರೆ ವಕ್ಫ್ ಬೋರ್ಡ್ ಬಗ್ಗೆ ಸ್ಪಷ್ಟವಾದಂತ ನೀತಿ ತರಬೇಕು. ನಾನು ಹೇಳೋದು ಒಬ್ಬ ಮುಸ್ಲಿಮ ಅಥವಾ ಇನ್ನೊಬ್ಬ ವ್ಯಕ್ತಿನ, ಯಾವನೋ ವ್ಯಕ್ತಿ ವಕ್ಫ್ ಬೋರ್ಡ್ಗೆ ದಾನ ಮಾಡಿದ್ರೆ ಕಾನೂನುಬದ್ಧವಾಗಿ ಅವನು ಹಕ್ದಾರ ಆಗಿ ದಾನ ಮಾಡಿದ್ರೆ ಅದಕ್ಕೆ ಬರ್ಲಿ. ನಾನು ಕಾನೂನುಬದ್ಧವಾಗಿ ಕೊಂಡ್ಕೊಂಡಿರೋದು, ನಮ್ಮ ಪಿತ್ರಾರ್ಜಿತವಾಗಿ ಬಂದಿರೋಂಥದ್ದು, ಸರ್ಕಾರ ಮಂಜೂರು ಮಾಡಿರೋ ಭೂಮಿನುವೆ ಏಕಾಏಕಿ ಏನೂ ಹೇಳ್ದಂತೆ, ಸೂಚನೆ ಕೊಡದಂತೆ ವಕ್ಫ್ ಬೋರ್ಡ್ ಅಂತ ಬರೆದು ಬಿಟ್ರೆ ನಾನು ಎಲ್ಲಿಗೋಗಿ ನ್ಯಾತಾಕೊಳ್ಳಿ? ಇದು ರೈತರ ಪರಿಸ್ಥಿತಿಯಾಗಿದೆ. ಇದಕ್ಕೆ ಕಾರಣ ಇವತ್ತಿನ ಸರ್ಕಾರ. ನಮ್ಮ ಜಿಲ್ಲೆಯಲ್ಲಾಗಿರೋದಕ್ಕೆ ಏನು ಜಿಲ್ಲಾ ಸಚಿವರವರೇ, ಜಿಲ್ಲಾ ಸಚಿವರು ಬಹಳ ಡೋಂಗಿ, ತಳುಕು ಇವೆಲ್ಲ ಬಿಟ್ಟು ನೇರ ಮಾತಾಡುವಂಥದ್ದು ಆಗ್ಬೇಕು. ನಮ್ಮ ಪರವಾಗಿ ಅವ್ರು ಧ್ವನಿ ಎತ್ತಬೇಕು.
ಈಗ ಶ್ರೀರಮಣ ಲೇಔಟ್ 2014, 13-14ರಲ್ಲಿ ಲೇಔಟ್ಗೆ ಮಂಜೂರಾಗಿದೆ. ಮನೆಯೂ ಕಟ್ಟಿದರೆ ಲೇಔಟ್ ಆಗಿದೆ. ಈಗ ಅದು RTCನಲ್ಲಿ ವಕ್ಫ್ ಆಸ್ತಿ ಕೂತಿದೆ. ಈಗ ಮನೆ ಕಟ್ಟಿರೋದಕ್ಕೆ.
ಅದಕ್ಕೆ ಉತ್ತರ ಹೇಳ್ಬೇಕು. ಅದಕ್ಕೆ ನಾನು ಹೇಳೋದಂಥದ್ದು, ಈಗ ನಮ್ಮ ಮುಖ್ಯಮಂತ್ರಿ ಬಹಳಷ್ಟು ಉದ್ದತನದಿಂದ ಮಾತಾಡ್ತಾವ್ರೆ, ಅವ್ರ ಪಕ್ಷ ಸಮರ್ಥನೆ ಮಾಡಕ್ಕೆ ಮತ್ತೊಂದು ಮಾಡ್ತಾರೆ. ನಾನು ಹೇಳೋದಿಷ್ಟೇ, ಈಗ ರೈತನ ಕಿರಂಗೂರ್ ಸರ್ವೆ ನಂಬರಲ್ಲಿ ಪಿತ್ರಾಯ್ತವಾಗಿ ಬಂದಿರುವಂತದ್ದು, ಅವ್ರ ತಾತನ ಮುತ್ತಾತನ ಕೊಂಡ್ಕೊಂಡಿರೋ ಜಮೀನು, ಅವತ್ ಯಾವುದುವೇ ಅಲ್ಲಿ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತ ದಾಖಲಾತಿ ಇಲ್ದಂತೆ ಈ ನೆಲದ ಕಾನೂನಿಗೆ ಅನ್ವಯ ಅವ್ನು ಕೊಂಟ್ಕೊಂಡವನೇ ಅಂದ್ರೆ ಅದ್ರ ಹಕ್ಕು ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಈ ಎಲ್ಲಿಗೆ ಹೋಗೋದು ನಾವು, ಎಲ್ಲಿ ಬದುಕೋದು? ಸಂವಿಧಾನನೇ ಇಲ್ಲ ಅಂತ ಆಯ್ತು. ಸಂವಿಧಾನದ ಬಗ್ಗೆ ಬಹಳ ಹೇಳ್ತಾರೆ, ಬುಕ್ ಹಿಡ್ಕೊಂಡು ರಾಹುಲ್ ಗಾಂಧಿ ಹೇಳ್ತಾರೆ ಅಥವಾ ಸಿದ್ದರಾಮಯ್ಯ ಹೇಳ್ತಾರೆ. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ನಿಮ್ ಈ ಕಾನೂನು ಜಾರಿಲಿ ಇಲ್ವಲ್ಲ, ಇದಕ್ಕೇನ್ ಹೇಳ್ತೀರಿ? ಇದನ್ನು ವಕ್ಫ್ ಬೋರ್ಡ್ ಅಂತ ಬರ್ದ ತಕ್ಷಣ ಸಂವಿಧಾನಬದ್ಧವಾದಂತ ಪೀಠಗಳಿಗೆ ನ್ಯಾಯಾಲಯಕ್ಕೆ ನಾವು ಹೋಗಂಗಿಲ್ಲ, ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಯಾವ ಸಂವಿಧಾನ ಇದು?
ಮುಂದಿನ ದಿನಗಳಲ್ಲಿ ಹಿಂಗೆ ಏನು ಮಾಡ್ತೀವಿ ಸರ್?
ಇದು ಕಾಂಗ್ರೆಸ್ನ ಅವನತಿಗೆ ಕಾರಣ ಆಗುತ್ತೆ. ಕಾಂಗ್ರೆಸ್ನವರು ಒಂದು ವರ್ಗನ ಓಲೈಸ್ಕೋಬೇಕು ಅಂತ ಅವ್ರೆ, ಇನ್ನು ಉಳಿದಂತ ಜನ ಕಿತ್ತಾಡ್ಕೊಂಡು ನಮ್ಗೆ ಅಲ್ಪ ಸ್ವಲ್ಪ ಬಂದೇ ಬರ್ತದೆ, 100ಕ್ಕೆ 100 ಇದು ತಗೊಳ್ಳೋದು ಅಂತ. ನಮ್ ಜನ ದಡ್ರಲ್ಲ, ನಮ್ ಜನ ಜಾಗೃತರಾಗ್ತಾರೆ, ಜಾಗೃತರಾಗಿ ಉತ್ತರ ಕೊಡ್ತಾರೆ. ಮತ್ತೆ ನಾನು ಹೇಳ್ತೀನಿ, ವಕ್ಫ್ ಬೋರ್ಡ್ದು ಬರೀ ಬೇರೆ ಜನಾಂಗಕ್ಕೆ ಮಾತ್ರ ಆಗ್ತಾ ಇಲ್ಲ, ಮುಸ್ಲಿಂ ಜನಾಂಗದ ಜಮೀನುಗಳು ಇದ ಸೇರ್ತಾ ಇದೆ, ಮುಸ್ಲಿಂ ಜನಾಂಗಕ್ಕೂ ಅನ್ಯಾಯ ಆಗ್ತಾ ಇದೆ. ಆ ಕಾರಣಕ್ಕೆ ವಿಶೇಷವಾಗಿ ರಾಜ್ಯ ಸರ್ಕಾರ ರಾಜಕಾರಣ ಮರೆತು ರೈತರ ಬದುಕನ್ನ ರಕ್ಷಣೆ ಮಾಡೋಕ್ಕೆ, ಅವನ ಹಕ್ಕನ್ನ ಸಂರಕ್ಷಣೆ ಮಾಡೋದಕ್ಕೆ ಮಧ್ಯಪ್ರವೇಶ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಧಿಕಾರದಲ್ಲಿ ಲೂಟಿ ಮಾಡಕ್ಕಿರುವಂತವ್ರು, ನಾನು ಹೇಳ್ತಾ ಇರೋದು ಹಿಂದೂ ಸರ್ಕಾರ ಆಗ್ಬೋದು, ಈ ಸರ್ಕಾರ ಆಗ್ಬೋದು, ಇವ್ರು ಎಲ್ಲ ಯಾಕೆ ಮೌನವಾಗಿದ್ರು, ನಮ್ಮ ಪಾಲಕ್ ಸತ್ತಿದಾರ ಅಂತ ರೈತರ ಪ್ರಶ್ನೆ ಬಂತು.
ವಕ್ಫ್ ಬೋರ್ಡ್ಗೆ ಏನಾದ್ರು ಇವರು ದಾನ ಕೊಟ್ಟಿದ್ರೆ ಮಾತ್ರ ಬರ್ಬೇಕಲ್ವಾ ಸರ್? ಈಗ ದಾನ ಆಗಿದೆ.
ಒಪ್ಕೊಂಡು ಈಗ ನನ್ನ ಹೆಸರಲ್ಲಿ ದಾಖಲೆ ಇದ್ದು ನಾನ್ ದಾನ ಮಾಡಿದ್ರೆ ಕಾನೂನು ಬದ್ಧ. ನಾನು ಏನ್ ನನ್ನ ಹೆಸರಲ್ಲೇ ಖಾತೆ ಇಲ್ದಂತೆ ನಾನು ದಾನ ಮಾಡಿದ್ರೆ ಅದು ಕಾನೂನು ವಿರುದ್ಧ. ಆ ಕಾನೂನು ವಿರುದ್ಧದನ್ನ ನಾನು ಅದನ್ನ ಸಾಬೀತುಪಡಿಸೋದಕ್ಕೆ ಒಪ್ಕೊಂಡ್ರೆ ನ್ಯಾಯ ಮಂಡಳಿಗೆ ಆ ಟ್ರಿಬ್ಯುನಲ್ಗೆ ಹೋಗ್ಬೇಕಂತೆ. ಆ ಟ್ರಿಬ್ಯುನಲ್ ನೇಮಕ ಮಾಡಿರೋರು ಒಪ್ಕೊಂಡವರು, ಅವರು ಅವ್ರ ಪರವಾದಂತ ಸಂರಕ್ಷಣೆ ಮಾಡ್ತಾರೋ ಅಥವಾ ನಮ್ಮ ಸಂರಕ್ಷಣೆ ನೋಡ್ತಾರೋ? ರೈತ ಅಲ್ಲಿ ಹೋಗಿ ಏನಾದ್ರು ಕೇಳಕ್ಕಾಗದ ಒಬ್ಬ? ಆ ಕಾರಣಕ್ಕೆ ಹೇಳ್ತಿರೋಂಥದ್ದು, ಕೆಲವೇ ರೈತರಾದ್ರೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗೋರೆ, ಅವರೆಲ್ಲರ ಪರವಾಗಿ ಪಕ್ಷಗಳನ್ನ ಮರೆತು ಕಾಂಗ್ರೆಸ್ನ ಮುಖಂಡರಾಗ್ಬೋದು ಅಥವಾ ಬಿಜೆಪಿದಾಗ್ಬೋದು, JDS ಆಗ್ಬೋದು, ರೈತ ಚಳುವಳಿ ಇನ್ನಿತರ ಏನ್ ಚಳುವಳಿ ಅವರೇ, ನಾವೆಲ್ಲ ಒಂದಾಗಿ ಧ್ವನಿ ಎತ್ತೀವಿ, ರೈತರ ಪರವಾಗಿ ಒಗ್ಗಟ್ಟಾದಂತ ಹೋರಾಟ ಮಾಡೇ ಮಾಡ್ತೀವಿ.